ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ನಂತರದಲ್ಲಿ ನೇರವಾಗಿ ವರದಿಯನ್ನು ಜಾರಿ ಮಾಡಬಹುದು, ಅದಕ್ಕಾಗಿ ಒಂದು ಆಯೋಗದ ರಚನೆ ಅಗತ್ಯ, ಕಾಲಹರಣ ಮಾಡೋ ಸರ್ಕಾರದ ಉದ್ದೇಶ ಅಂತ. ಈ ಬಗ್ಗೆ ನಾನು ಪ್ರತಿಕ್ರಿಯಿಸ್ತೀರಾ ತಾವು?
ಇದು ತಪ್ಪು ತಿಳುವಳಿಕೆ. ಇನ್ಅಡಿಕ್ವಸಿ ಆಫ್ ರೆಪ್ರೆಸೆಂಟೇಷನನ್ನು ಕಂಡುಕೊಳ್ಳದೆ ಸರ್ಕಾರ ಆದೇಶ ಮಾಡಿದರೆ ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗುತ್ತೆ. ಕೋರ್ಟ್ಗಳಲ್ಲಿ ಅದನ್ನು ರದ್ದುಪಡಿಸಬೇಕು.
ಮಾಧುಸ್ವಾಮಿಯವರ ವರದಿ ಮಾಡೋ ಸಂದರ್ಭದಲ್ಲಿ ಅವರು ಒಂದಷ್ಟು ದತ್ತಾಂಶವನ್ನು ಕಲೆ ಹಾಕಿದ್ರು 11ರ ಆಧಾರದ ಮೇಲೇನೆ. ಈಗ ನೀವು ಹೊಸದಾಗಿ ಏನು ಕಂಡುಕೊಳ್ಳೋದಕ್ಕೆ ಸಾಧ್ಯ ದತ್ತಾಂಶಗಳಲ್ಲಿ?
ಇದರ ಬಗ್ಗೆ ನಾನೊಂದು ಪ್ರೀ ಜಡ್ಜ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಮತ್ತು ಕೆಲವರಿಗೆ ಒಂದು ಭಯ ಇದೆ, ಏನು ಅಂತಂದ್ರೆ ಈ ಒಳ ಮೀಸಲಾತಿ ಜಾರಿ ಆದರೆ ನಮ್ಮ ಮೀಸಲಾತಿಗೆ ಕೋತ ಬರುತ್ತಾ ಅಂತ.
ಮೀಸಲಾತಿ ಪಡೀತಕ್ಕಂಥ ಯಾವುದೇ ಜಾತಿಗೆ ನಿರಾಕರಣೆ ಮಾಡ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ.
ಒಳ ಮೀಸಲಾತಿ ಜಾರಿ ಆದರೆ ಆಗಬಹುದಾದ ಲಾಭದ ಬಗ್ಗೆ ಏನು ಹೇಳ್ಬೋದು ತಾವು?
ನಾವು ನಮ್ಮ ವರದಿಯನ್ನು ಕೊಟ್ಟ ನಂತರ ಅದನ್ನು ಅಂಗೀಕಾರ ಮಾಡೋದು ಅಥವಾ ತಿರಸ್ಕಾರ ಮಾಡೋದು, ಭಾಗಶಃ ತಿರಸ್ಕಾರ ಮಾಡೋದು ಸರ್ಕಾರದ ವಿವೇಚನೆಗೆ ಬಿಟ್ಟಂಥ ವಿಚಾರ.
ಈಗೇನಾದರೂ ಕರ್ನಾಟಕ ಸರ್ಕಾರ ಜಾತಿ ಗಣತಿ ವರದಿಯನ್ನು ಬಹಿರಂಗ ಮಾಡಿದ್ರೆ ನಿಮ್ಮ ಈ ಅಧ್ಯಯನ ಸಂಶೋಧನೆಗೆ ಪೂರಕವಾಗತ್ತಾ ಅದು?
ಆಗಬಹುದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ.
ನಮಸ್ಕಾರ, Vartha Bharati ಯ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಬಹಳ ಚರ್ಚಿತವಾದಂಥ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ನಂತರದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಕರ್ನಾಟಕ ಸರ್ಕಾರ ಒಂದು ಆಯೋಗವನ್ನು ರಚನೆ ಮಾಡಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚನೆ ಆಗಿದೆ. ಆ ಆಯೋಗ ದತ್ತಾಂಶವನ್ನು ಸಂಗ್ರಹಿಸಿ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತೆ. ಆ ನಂತರ ಈ ವರದಿ ಜಾರಿ ಆಗತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಹಲವಾರು ಸವಾಲುಗಳಿದೆ ಮತ್ತು ಪ್ರಶ್ನೆಗಳು ಕೂಡ ಇದೆ. ಸಾರ್ವಜನಿಕರ ಪ್ರಶ್ನೆನೂ ಇದೆ ಮತ್ತು ವಿಪಕ್ಷಗಳ ಪ್ರಶ್ನೆ ಕೂಡ ಇದೆ. ಹಾಗೆಯೇ ಸಾಮಾಜಿಕ ಕಾರ್ಯಕರ್ತರು ಕೂಡ ಕೆಲವು ಪ್ರಶ್ನೆಗಳನ್ನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎತ್ತಾ ಇದ್ದಾರೆ. ಈ ಪ್ರಶ್ನೆಗಳೇನು, ಆಯೋಗದ ಮುಂದಿರುವ ಸವಾಲುಗಳೇನು, ಈಗ ಯಾವ ಹಂತದಲ್ಲಿ ಈ ಆಯೋಗ ಕೆಲಸವನ್ನ ಮಾಡ್ತಿದೆ, ಈ ಎಲ್ಲ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ವಿಸ್ತೃತವಾಗಿ ಮಾತನಾಡೋದಕ್ಕೆ ಆಯೋಗದ ಅಧ್ಯಕ್ಷರಾಗಿರುವ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಒಳ ಮೀಸಲಾತಿ ಬಹಳಷ್ಟು ಚರ್ಚೆ ಆಯಿತು. ಎಚ್.ಎ. ಸದಾಶಿವ ಆಯೋಗ, ನಂತರದಲ್ಲಿ ಮಾಧುಸ್ವಾಮಿ ಅವರ ಆಯೋಗ, ಸುಪ್ರೀಂ ಕೋರ್ಟ್ ತೀರ್ಪು, ಈಗ ನಿಮ್ಮ ಆಯೋಗ ಜನವರಿ 1ರಿಂದ ಕಾರ್ಯಾಚರಣೆ ಆರಂಭ ಮಾಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಯಾವ ಹಂತದಲ್ಲಿದೆ?
ಜನವರಿ 1ರಿಂದ ನೀವು ಹೇಳ್ದಂಗೆ ನಾವು ಪ್ರಾರಂಭ ಮಾಡಿದ್ವಿ. ಒಂದಷ್ಟು ತಜ್ಞರನ್ನು ನಾವು ನೇಮಿಸಿಕೊಂಡು ಸಂಶೋಧನೆ ಕೆಲಸ ಪ್ರಾರಂಭ ಮಾಡಿದ್ವಿ. ಸಾರ್ವಜನಿಕರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳು, ಸಲಹೆಗಳು, ಮನವಿಗಳು ಇದ್ದರೆ ನಮಗೆ ಸಲ್ಲಿಸ್ಬೋದು ಅಂತ ಸಾರ್ವಜನಿಕರಿಗೆ ಆಹ್ವಾನನ ನೀಡಿ ಪತ್ರಿಕೆಗಳ ಮುಖಾಂತರ ನಾವು ಪ್ರಕಟಣೆಯನ್ನು ನೀಡ್ತೀವಿ. ಇದಕ್ಕೆ ಸ್ಪಂದಿಸಿ ಈಗಾಗಲೇ 20ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ದಾಖಲೆಗಳನ್ನು ಕೊಟ್ಟಿದ್ದಾರೆ, ಮನವಿಗಳನ್ನು ನೀಡಿದ್ದಾರೆ, ನನ್ನ ಜೊತೆ ಚರ್ಚೆಯನ್ನು ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಆನ್ಲೈನ್ನಲ್ಲೂ ಕೂಡ ಒಂದಷ್ಟು ಜನ ನಮಗೆ ಮನವಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇವೆಲ್ಲವೂ ನಾವು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಹಂತದಲ್ಲಿ ನಾವಿದ್ದೀವಿ.
ಈಗ 2 ತಿಂಗಳ ಅವಕಾಶವನ್ನು ಕೊಡಲಾಗಿದೆ. ಸಾಧ್ಯನಾ ದತ್ತಾಂಶ ನೀವು ಕಲೆಕ್ಟ್ ಮಾಡೋದು ಅಥವಾ ಸಂಶೋಧನೆ ಮಾಡೋದು, ಒಂದು ವರದಿಯನ್ನು ಸಲ್ಲಿಕೆ ಮಾಡೋದಕ್ಕೆ 2 ತಿಂಗಳು ಸಾಕಾಗುತ್ತೆ ಅಂತ ಅನ್ಸುತ್ತಾ?
ನಾವು ಕಾರ್ಯ ಪ್ರಾರಂಭ ಮಾಡಿದ್ದೀವಿ, ಪ್ರಯತ್ನ ಮಾಡ್ತೀವಿ. ಸಾಧ್ಯ ಆಗದೇ ಇದ್ದರೆ ಸರ್ಕಾರನ ಇನ್ನೊಂದಷ್ಟು ಹೆಚ್ಚು ಸಮಯ ಕೊಡಿ ಅಂತ ನಾವು ಮನವಿ ಮಾಡ್ತೀವಿ.
ಈ ಅನುಮಾನ ಆಯೋಗದ ಬಗ್ಗೆ ಅಲ್ಲ, ಹಲವಾರು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ನಂತರದಲ್ಲಿ ನೇರವಾಗಿ ವರದಿಯನ್ನು ಜಾರಿ ಮಾಡಬಹುದು, ಅದಕ್ಕಾಗಿ ಒಂದು ಆಯೋಗದ ರಚನೆ ಅಗತ್ಯ, ಕಾಲಹರಣ ಮಾಡೋ ಸರ್ಕಾರದ ಉದ್ದೇಶ ಅಂತ. ಈ ಬಗ್ಗೆ ನಾನು ಪ್ರತಿಕ್ರಿಯಿಸ್ತೀರಾ ತಾವು?
ಇದು ತಪ್ಪು ತಿಳುವಳಿಕೆ. ಭಾರತದ ಸರ್ವೋಚ್ಚ ನ್ಯಾಯಾಲಯ ಕಳೆದ ವರ್ಷ ಅಂದರೆ 2024 ಆಗಸ್ಟ್ 1ನೇ ತಾರೀಕು ತೀರ್ಪು ನೀಡಿದೆ. ಆ ತೀರ್ಪಿನಲ್ಲಿ ಮುಖ್ಯವಾಗಿ ನಾವು ಕಾಣ್ತಕ್ಕಂಥದ್ದು ಒಳ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಎರಡನೇದು, ರಾಜ್ಯ ಸರ್ಕಾರವೂ ಸಹ ತನ್ನ ಸೇವೆಗಳಲ್ಲಿ ಮತ್ತು ತನ್ನ ಶಿಕ್ಷಣ ಸಂಸ್ಥೆಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸ್ತಕ್ಕಂಥ ಅಧಿಕಾರ ಹೊಂದಿದೆ. ಮೂರನೇದು, ಈ ರೀತಿ ಒಳ ಮೀಸಲಾತಿ ಒದಗಿಸಬೇಕಾದ್ರೆ ದತ್ತಾಂಶನ ಸಂಗ್ರಹ ಮಾಡಿ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಏನು ಅಂತಕ್ಕಂಥದ್ದನ್ನು ಕಂಡುಕೊಂಡು, ಇನಡಿಕ್ವಿಸಿ ಆಫ್ ರೆಪ್ರೆಸೆಂಟೇಷನ್ ಅಂತಕ್ಕಂಥದ್ದನ್ನು ಕಂಡುಕೊಂಡು ಅದರ ಮೇಲೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತಕ್ಕಂಥ ಮಾರ್ಗಸೂಚಿಯನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿದೆ. ಅದರ ಪ್ರಕಾರನೇ ಕರ್ನಾಟಕ ಸರ್ಕಾರ ನಮ್ಮ ಆಯೋಗನ ರಚನೆ ಮಾಡಿರ್ತಕ್ಕಂಥ. ಹಾಗಾಗಿ ಆಯೋಗನ ರಚನೆ ಮಾಡದೆ, ದತ್ತಾಂಶನ ಪಡೆಯದೆ, ಸಾಮಾಜಿಕ ಹಿಂದುಳಿಕೆಯನ್ನು ಕಂಡುಕೊಳ್ಳದೆ ಅಥವಾ ಇನ್ಅಡಿಕ್ವಿಸಿ ಆಫ್ ರೆಪ್ರೆಸೆಂಟೇಷನನ್ನು ಕಂಡುಕೊಳ್ಳದೆ ಸರ್ಕಾರ ಆದೇಶ ಮಾಡಿದರೆ ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗುತ್ತೆ. ಕೋರ್ಟ್ಗಳಲ್ಲಿ ಅದನ್ನು ರದ್ದುಪಡಿಸಿಬಿಡ್ತಾರೆ.
ಇಲ್ಲಿ ತಾಂತ್ರಿಕ ಪ್ರಶ್ನೆ ಎದುರಾಗತ್ತೆ. ಈಗ ನಮಗೆ ಏನೇ ಅಂಕಿಅಂಶಗಳು ಲಭ್ಯ ಇದ್ದರೂ 2011ರ ಜನಗಣತಿ ಅಂಕಿಅಂಶಗಳು ನಮಗೆ ಲಭ್ಯ ಇದೆ, 2021ಕ್ಕಾಗಿಲ್ಲ, ಈಗ ಹೊಸದಾಗಿ ಕೂಡ ಆಗಿಲ್ಲ. ಇನ್ನೊಂದು ಕಡೆ ಕರ್ನಾಟಕ ಸರ್ಕಾರವೇ ಮಾಡಿರುವ ಜಾತಿ ಗಣತಿ ವರದಿ ಕೂಡ ನಮ್ಮ ಮುಂದೆ ಇಲ್ಲ, ಅಂದರೆ ಬಹಿರಂಗವಾಗಿ ಲಭ್ಯ ಇಲ್ಲ. ಈ ಎಲ್ಲವನ್ನ ಬಿಟ್ಟು ಮಾಧುಸ್ವಾಮಿಯವರ ವರದಿ ಮಾಡೋ ಸಂದರ್ಭದಲ್ಲಿ ಅವರು ಒಂದಷ್ಟು ದತ್ತಾಂಶವನ್ನು ಕಲೆ ಹಾಕಿದ್ರು 11ರ ಆಧಾರದ ಮೇಲೇನೆ. ಈಗ ನೀವು ಹೊಸದಾಗಿ ಏನು ಕಂಡುಕೊಳ್ಳೋದಕ್ಕೆ ಸಾಧ್ಯ ದತ್ತಾಂಶಗಳಲ್ಲಿ?
ನಾವು ಇವೆಲ್ಲವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ.
ಇದರ ಮೇಲೆ ನಾವೊಂದು ನಿರ್ಣಯ ಅಂತ ತಗೊಳ್ತೀವಿ. ಈ ಹಂತದಲ್ಲಿ ಇದರ ಬಗ್ಗೆ ನಾನೊಂದು ಪ್ರೀ ಜಡ್ಜ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ.
ನಾನು ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದರೆ, ಸುಪ್ರೀಂ ಕೋರ್ಟ್ ತನ್ನ ತೀರ್ಪು ಕೊಡೋ ಸಂದರ್ಭದಲ್ಲಿ ಸರಿಯಾಗಿರಬೇಕು ದತ್ತಾಂಶಗಳು ಅಂತ ಕೂಡ ಒಂದು ಪ್ರಸ್ತಾಪ ಮಾಡಿರೋದ್ರಿಂದ, ಈಗ ನೀವು 2011ರ ಗಣತಿನೋ ಅಥವಾ ಅದರ ಹಿಂದಿಂದನೋ ಬಳಸ್ಕೊಂಡ್ರೆ ಮತ್ತದು ಸುಪ್ರೀಂ ಕೋರ್ಟ್ ಮುಂದೆ ಹೋದಾಗ ನೀವೇನೇ ದತ್ತಾಂಶ ಕಲೆ ಹಾಕಿದ್ರು ಅದು ಅಷ್ಟು ಪ್ರಸ್ತುತ ಅಂತ ಅನ್ಸುತ್ತಾ, ಲೇಟೆಸ್ಟ್ ಇಲ್ಲದೆ ಇರೋ ಕಾರಣಕ್ಕೆ?
ನಾವು ಎಲ್ಲ ಮೂಲಗಳಿಂದ ದತ್ತಾಂಶನ ಪಡೆಯುವ ಒಂದು ಪ್ರಕ್ರಿಯೆಯಲ್ಲಿದ್ದೀವಿ. ಈ ಹಂತದಲ್ಲಿ ಅದರ ಬಗ್ಗೆ ಬಹುಶಃ ನಾನು ನುಡಿಯೋಕ್ಕೆ ಸಾಧ್ಯನೂ ಇಲ್ಲ, ನಾನು ಇಷ್ಟಪಡೋದು ಇಲ್ಲ.
ಓಕೆ, ಈಗ AJ Sadashiva ಆಯೋಗದ ವರದಿ ಏನಿತ್ತು ಅದು ಮಾಧುಸ್ವಾಮಿಯವರ ವರದಿ ಬಂದ ನಂತರದಲ್ಲಿ ಅಪ್ರಸ್ತುತ ಆಯ್ತಾ? ಮತ್ತು ಕೆಲವರಿಗೆ ಒಂದು ಭಯ ಇದೆ, ಏನು ಅಂತಂದ್ರೆ ಈ ಒಳ ಮೀಸಲಾತಿ ಜಾರಿ ಆದರೆ ನಮ್ಮ ಮೀಸಲಾತಿಗೆ ಖೋತ ಬರುತ್ತಾ ಅಂತ. ಪರಿಶಿಷ್ಟ
ಅದು ತಪ್ಪು. ಒಳ ಮೀಸಲಾತಿ ಅಂತಂದರೆ ಈಗಾಗಲೇ ಮೀಸಲಾತಿ ಪಡೀತಕ್ಕಂಥ ಯಾವುದೇ ಜಾತಿಗೆ ನಿರಾಕರಣೆ ಮಾಡ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ. ಅಥವಾ ಮೀಸಲಾತಿ ಪಡೀದೇ ಇರೋರನ್ನು ಮೀಸಲಾತಿ ಒಳಗಡೆ ಸೇರಿಸುವ ಪ್ರಯತ್ನನೂ ಇದಕ್ಕೆ ಒಳಪಟ್ಟಿಲ್ಲ. ಹಾಗಾಗಿ ಈ ಆತಂಕ ಆಧಾರರಹಿತ, ಯಾರಿಗೂ ನಿರಾಕರಣೆ ಮಾಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ.
ಓಕೆ, ಈಗ ಒಳ ಮೀಸಲಾತಿ ಅಗತ್ಯವನ್ನು ಪ್ರತಿಪಾದನೆ ಮಾಡೋ ಹೊತ್ತಿಗೆ ಅಂದರೆ ಯಾರಿಗೆ ಅಗತ್ಯ ಇಲ್ಲೋ ಅವರು ಕೂಡ ಅದರೊಳಗೆ ಬರ್ತಾರೆ ಅನ್ನೋದೇ ಆದರೆ ಎಲ್ಲ ಪ್ರವರ್ಗದಲ್ಲೂ ಆ ಥರದ್ದು ಇದೆಯಾ ಜಸ್ಟಿಸ್ ನಾಗಮೋಹನ್ ದಾಸ್ ಅವರೇ?
ನಾನು ಈ ಹಂತದಲ್ಲಿ ಆ ವಿವರಗಳನ್ನು ನಿಮ್ಗೆ ಹೇಳೋಕ್ಕೆ ಅಸಾಧ್ಯ.
ಅಂದರೆ ಒಟ್ಟು ಅಭಿಪ್ರಾಯ ವ್ಯಕ್ತಪಡಿಸೋದ್ರೆ ಸಾಧ್ಯ ಆ ಥರದ್ದು ಬೇಕಿದೆಯಾ ಎಲ್ಲ ಕಡೆನೂ ಒಳ ಮೀಸಲಾತಿ ಅನ್ನೋದು?
ನಮ್ಮ ಆಯೋಗನ ರಚನೆ ಮಾಡಿರ್ತಕ್ಕಂಥದ್ದು ಕರ್ನಾಟಕದ ಶಿಕ್ಷಣ ಮತ್ತು ಕರ್ನಾಟಕದ ಸೇವೆಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಿ ಅದು ಪರಿಶಿಷ್ಟ ಜಾತಿಗಳಿಗೆ ಸೀಮಿತ, ಆ ಒಂದು ಜಾತಿಗೆ ಸಂಬಂಧಪಟ್ಟಂತೆ ನಾವು ಈ ಕೆಲಸ ಮಾಡಬೇಕಾಗಿದೆ.
ನಿಮಗೆ ಬಂದಿರೋ ದೂರುಗಳಲ್ಲಿ ಆ ಥರದ ಅನುಮಾನಗಳನ್ನು ವ್ಯಕ್ತಪಡಿಸಿ ಬಂದು
ನಾನು ಅದನ್ನು ಇವಾಗ ನಿಮ್ಗೆ ಡಿಸ್ಕ್ಲೋಸ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ, ಅಂದರೆ ಇದರಿಂದ ಒಳ ಮೀಸಲಾತಿ ಜಾರಿ ಆದರೆ ಆಗಬಹುದಾದ ಲಾಭದ ಬಗ್ಗೆ ಏನು ಹೇಳ್ಬೋದು ತಾವು?
ಒಳ ಮೀಸಲಾತಿ ಈಗ ನಾವು ಕೊಡೋದು ನಮ್ಮ ಕರ್ತವ್ಯ. ನಾವು ನಮ್ಮ ವರದಿಯನ್ನು ಕೊಟ್ಟ ನಂತರ ಅದನ್ನು ಅಂಗೀಕಾರ ಮಾಡೋದು ಅಥವಾ ತಿರಸ್ಕಾರ ಮಾಡೋದು, ಅನುಷ್ಠಾನಗೊಳಿಸೋದು, ಗೊಳಿಸದೇ ಇರ್ತಕ್ಕಂಥದ್ದು, ಭಾಗಶಃ ಅನುಷ್ಠಾನಗೊಳಿಸೋದು, ಭಾಗಶಃ ತಿರಸ್ಕಾರ ಮಾಡೋದು ಸರ್ಕಾರದ ವಿವೇಚನೆಗೆ ಬಿಟ್ಟಂಥ ವಿಚಾರ.
ನಿಮ್ಮ ಮುಖ್ಯ ಗಮನ ಯಾವುದರ ಕಡೆ ಇದೆ? ದತ್ತಾಂಶ ಸಂಶೋಧನೆ,
ಇವತ್ತು ಮುಖ್ಯ ನಮ್ಮ ಗಮನ ಇರ್ತಕ್ಕಂಥದ್ದು ಮಾಹಿತಿಯನ್ನು ಸಂಗ್ರಹ ಮಾಡ್ತಕ್ಕಂಥದ್ದು, ಯಾರ್ಯಾರನ್ನು ಎಲ್ಲೆಲ್ಲಿ ವರ್ಗೀಕರಿಸಬೇಕು ಅಂತ ಅಧ್ಯಯನ ಮಾಡ್ತಕ್ಕಂಥದ್ದು.
ಆ ಸವಾಲುಗಳು ಏನಿದೆ ನಿಮಗೆ ಅದನ್ನು ಕಲೆಕ್ಟ್ ಮಾಡೋ?
ನಾನು ಈಗ ಆ ಹಂತದಲ್ಲಿದ್ದೀನಿ.
ಸಮಯ ಇನ್ನೂ ಬೇಕಾಗತ್ತೆ ಅಂತ ಹೇಳಿ.
ಹೌದು,
ಡನ್. ಓಕೆ, ಈಗ ನಾನಾಗಲೇ ಕೇಳಿದೆ, ಇನ್ನೊಂದ್ಸರಿ ಕೇಳ್ಬಿಡ್ತೀನಿ. ಒಳ ಮೀಸಲಾತಿ ಜಾರಿ ಆದರೆ ನೀವು ಹೇಳಿದ್ರಿ ಯಾರಿಗೂ ಕೂಡ ಇದರಿಂದ ನಷ್ಟನೂ ಆಗೋದಿಲ್ಲ ಮತ್ತು ಯಾರನ್ನ ಹೊಸದಾಗಿ ಸೇರಿಸೋದು ಆ ಥರದ ಆಗೋದಿಲ್ಲ, ಸರಿಯಾದ ವರ್ಗೀಕರಣ ಆಗತ್ತೆ ಅಂತ. ಸರಿಯಾದ ವರ್ಗೀಕರಣ ಆಗಿ ಜಾರಿ ಆದರೆ ಆ ವರ್ಗಕ್ಕಾಗೋ ಲಾಭ ಏನು ಜಸ್ಟಿಸ್ ಅವರೇ?
ಎಲ್ಲರಿಗೂ ಸಿಗುತ್ತೆ. ಈಗ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ 101 ಜಾತಿಗಳಿವೆ.
ಹೌದು.
ಕೆಲವು ಜಾತಿಗಳು ಪಂಚಾಯಿತಿ ಮೆಂಬರ್ ಆಗಿಲ್ಲ, ಒಂದು ಸಿ ಕ್ಲಾಸ್ ಪೋಸ್ಟ್ ಸಿಕ್ಕಿಲ್ಲ, ಎ ಕ್ಲಾಸ್ ಬಿ ಕ್ಲಾಸ್ ಸಿಕ್ಕಿಲ್ಲ. ಈಗ ಅವ್ರಿಗೂ ಸಿಕ್ಕುವಂಥ ಅವಕಾಶ ಇರುತ್ತೆ,
ಓಕೆ, ಈಗೇನಾದರೂ ಕರ್ನಾಟಕ ಸರ್ಕಾರ ಜಾತಿ ಗಣತಿ ವರದಿಯನ್ನು ಬಹಿರಂಗ ಮಾಡಿದ್ರೆ ನಿಮ್ಮ ಈ ಅಧ್ಯಯನ ಸಂಶೋಧನೆಗೆ ಪೂರಕವಾಗತ್ತಾ ಅದು, ಆ ಅಂಕಿಅಂಶ?
ಆಗಬಹುದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ.
ಆ ಥರದ ನಿರೀಕ್ಷೆ ಏನಾದರೂ ಇಟ್ಕೊಂಡಿದ್ದೀರಾ? ಹೆಚ್ಚಿನ ದತ್ತಾಂಶಗಳು ಬೇರೆ ಬೇರೆ ಕಡೆಯಿಂದ ಕಲೆಕ್ಟ್ ಮಾಡೋ ನಿಟ್ಟಿನಲ್ಲಿ ಇದು ಸಿಕ್ಕರೆ ಆಗಬಹುದು ಅಂತಾರದು?
ನಿರೀಕ್ಷೆ ಅಂತೂ ಇದ್ದೇ ಇದೆ. ಯಾವ ಮೂಲದಿಂದ ನಮಗೆ ದತ್ತಾಂಶ ಸಿಕ್ಕಿದ್ರೂ ಸಹ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ.
ಡನ್. ಓಕೆ, ಈಗಾಗಲೇ ಕೆಲವರು ನಾನಾಗಲೇ ಹೇಳಿದೆ, ಸಾಮಾಜಿಕ ಕಾರ್ಯಕರ್ತರು ಮತ್ತು ದಲಿತ ಸಂಘಟನೆಗಳು ಕೂಡ ಇದನ್ನು ಮುಂದೆ ಹಾಕುವ ಪ್ರಕ್ರಿಯೆ ಅಂತ ಹೇಳ್ತಿದ್ದಾರೆ ಅಂತ. ಇಲ್ಲ, ಅದು ದತ್ತಾಂಶ ಬೇಕೇ ಬೇಕು ಅಂತ ತಾವು ಹೇಳ್ತಾ ಇದ್ದೀರಿ. ಈ ನಿಟ್ಟಿನಲ್ಲಿ ಒಂದು ತಪ್ಪು ಅಭಿಪ್ರಾಯದ ಬಗ್ಗೆ ಅವ್ರಿಗೇನು ಹೇಳ್ಬೋದು ತಾವು?
ನಾನಿಷ್ಟೇ ಹೇಳೋದು, ಸರ್ವೋಚ್ಚ ನ್ಯಾಯಾಲಯ ದತ್ತಾಂಶದ ಆಧಾರದ ಮೇಲೆ ಸಾಮಾಜಿಕ ಹಿಂದುಳುವಿಕೆಯನ್ನು ಮತ್ತು ಸಾರ್ವಜನಿಕ ಹುದ್ದೆಗಳಲ್ಲಿ ಪ್ರಾತಿನಿಧ್ಯವನ್ನು ಕಂಡುಹಿಡ್ಕೊಂಡು ವರ್ಗೀಕರಣ ಮಾಡಬೇಕಾಗಿದೆ. ಅದರ ಪ್ರಕಾರ ರಾಜ್ಯ ಸರ್ಕಾರ ಆಯೋಗನ ರಚಿಸಿದೆ. ಆಯೋಗ ಆ ಕೆಲಸದಲ್ಲಿ ನಿರತರಾಗಿದೆ.
ಡನ್. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರೇ, ಧನ್ಯವಾದ ತಮಗೆ. ನಮಸ್ಕಾರ.
ನಮಸ್ಕಾರ.
ಆತ್ಮೀಯರೇ, ಇದಾಗಿತ್ತು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.